ಎಸ್, ಈಗ ರೆಡಿ ಆಯಿತು. ಈ ಕಡಲೆ ಬೀಜ ಸಿಪ್ಪೆ ಎಲ್ಲ ಹೋಗಿ ಒಂದು ಕಾಲು ಬೌಲಷ್ಟಿತ್ತಲ್ಲ, ಇವಾಗ ಜಸ್ಟ್ ಒಂದು ಕಪ್ ಕಂಪ್ಲೀಟಾಗಿ ಆಗಿದೆ. ಅದಾದಮೇಲೆ ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ ಆ್ಯಂಡ್ ಮೂರು ಏಲಕ್ಕಿ, ಒಂದು ಕಪ್ ಏಲಕ್ಕಿ. ಸೊ ಮೂರು ಕಪ್ ಇದೆ, ಮೂರು ಕಪ್ ಇದೆ. ಇದನ್ನು ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತೀನಿ. ಈ ಮಿಕ್ಸರ್ ಜಾರ್ನ ಕ್ಲೀನಾಗಿ ಒಂದ್ಸಲ ವೈಪ್ ಮಾಡ್ಕೊಂಡ್ಬಿಟ್ರೆ ಸೊ ಅದರಲ್ಲಿ ಯಾವುದೇ ರೀತಿ ತೇವಾಂಶ ಇರೋದಿಲ್ಲ ಅನ್ನುವಂಥ ಕಾರಣ. ಸೊ ನೀವು ಇದನ್ನು ಟ್ರೈ ಮಾಡಿ ಆ್ಯಂಡ್ ಹೇಗಿತ್ತು, ನಿಮ್ಗೆ ಇಷ್ಟ ಆಯಿತಾ ಹೇಗೆ, ಆ್ಯಂಡ್ ಇನ್ನೂ ನಾನೇನಾದರೂ ಈ ಒಂದು protien laddu ಅಲ್ಲಿ ಇಂಪ್ರೂವೈಸೇಷನ್ ಮಾಡ್ಕೊಳ್ಬೋದಾ, ನೆಕ್ಸ್ಟ್ ಯಾವುದನ್ನು ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ, ಓಕೆನಾ? ಸೊ ಎಸ್, ಒರೆಸ್ಕೊಂಡಿದ್ದಾಯಿತು. ನೀವಿಲ್ಲಿ ನೋಡ್ಬೋದು, ನಾನಿಲ್ಲಿ ಹಾಕ್ತಿರೋದು ಒಂದು ಕಪ್ಪಷ್ಟು ಹುರಿದಿರುವಂತಹ ಕಡಲೆ ಬೀಜ ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಇದನ್ನು ಕಂಪ್ಲೀಟಾಗಿ ಏನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ, ಪೌಡರ್ ಫೈನ್ ಪೇಸ್ಟ್ ಮಾಡ್ಕೋತೀನಿ. ಓಕೆ, ಸೊ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊತೀನಿ.
ಕಡಲೆ ಬೀಜ ಮತ್ತು ಏಲಕ್ಕಿನ ರುಬ್ಕೊಂಡೆ. ತುಂಬ ತೆಳು ಆಗ್ಬಿಟ್ಟಿತ್ತು. ಅಂತಂದರೆ ಈ ಬಟರ್ ಬರುತ್ತಲ್ಲ, ಪೀನಟ್ ಬಟರ್, ಆ ರೀತಿ ಆಗೋಗ್ಬಿಟ್ಟಿತ್ತು. ಅಯ್ಯೋ ಏನಪ್ಪ ಮಾಡೋದು, ತಿರ್ಗಾ ಕಡಲೆ ಬೀಜನ ಹುರಿದು ಹೇಗಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಆವಾಗ ಅದಿತಿಗೆ ಮೊನ್ನೆ ಅಂತಂದರೆ ಯೂಟ್ಯೂಬ್ ಚಾನೆಲ್ಗೆ ನನ್ನ ಫ್ಯಾಮಿಲಿಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಇದನ್ನು ಮಾಡಿದ್ದೆ ಅಲ್ವಾ, ಸೆರ್ಲ್ಯಾಕ್, ಅವಲಕ್ಕಿ ಸೆರ್ಲ್ಯಾಕ್ದು ಆ ಪೌಡರ್ ಇತ್ತು, ಅದನ್ನು ಹಾಕ್ಕೊಂಡೆ. ಆವಾಗ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂತು. ಅದಕ್ಕೆ ನಾನು ಬೆಲ್ಲ ಸಹ ಆ್ಯಡ್ ಮಾಡಿಕೊಂಡೆ. ನಾನು ಅಂದ್ಕೊಂಡೆ ಬೆಲ್ಲ ಇದು ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಬಟ್ ಆದರೆ ನಾನು ಹಾಕ್ಕೊಂಡಿದ್ದು ಮುಕ್ಕಾಲು ಕಪ್ ಅಷ್ಟೇ, ಅಂತಂದರೆ ಒಂದು ಸ್ವಲ್ಪ ಇನ್ನೂ ಜಾಸ್ತಿನೇ ಮಿಕ್ಕಿತ್ತು. ಈಗ ಸ್ವೀಟು ಕರೆಕ್ಟಾಗಿತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟು. ಅಂತಂದು ತೆಳುವಾದಾಗ ತುಂಬ ಟೆನ್ಷನ್ ಆಗೋಯ್ತು, ಅಯ್ಯೋ ಇಷ್ಟೊಂದೆಲ್ಲ ಸ್ಟ್ರಗಲ್ ಮಾಡಿ, ಇಷ್ಟೊಂದೆಲ್ಲ ಟೈಮೆಲ್ಲ ಸ್ಪೆಂಡ್ ಮಾಡಿ, ಅದಿತಿ ಮಲ್ಕೊಂಡಿದ್ದಾರೆ, ಅದಿತಿ ಆದಮೇಲೆ ಏನಪ್ಪ ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತಿದ್ದಾಗ ಆರಾಮಾಗಿ ನಾನು ಅದು ಅವಲಕ್ಕಿ ಸೆರ್ಲ್ಯಾಕ್ ಹಾಕಿದ್ನಲ್ಲ, ಸೊ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿತ್ತು. ಅವಲಕ್ಕಿ ಸೆರ್ಲ್ಯಾಕ್ಗೂ ಡ್ರೈ ಫ್ರೂಟ್ಸ್ ಹಾಕಿದ್ದೆ, ಅವಲಕ್ಕಿ ಮತ್ತು ಏಲಕ್ಕಿನೇ ಹಾಕಿದ್ದೆ ಅಲ್ವಾ, ಕಡಲೆ ಎಲ್ಲ ಹಾಕಿದ್ದೆ, ಏನೂ ತೊಂದರೆ ಇಲ್ಲ, ಕಡಲೆ ಎಲ್ಲ ಜಾಸ್ತಿ ಏನು ಹಾಕಿಲ್ಲ, ಸೊ ಚೆನ್ನಾಗಿ ಬಂತು. ಆ್ಯಂಡ್ ಈ ರೀತಿ ಉಂಡೆನೂ ಸಹ ಕಟ್ಕೊಳ್ಳೋಂಥ ಕನ್ಸಿಸ್ಟೆನ್ಸಿಗೆ ಬಂತು. ಸೊ ಇವಾಗ ಇದು ಕರೆಕ್ಟಾಗಿದೆ ಅಂತ ಅನ್ನಿಸ್ತು.
ಇರೋದು
ಈಗ ಇದಕ್ಕೆ ನಾನು ಕಂಪ್ಲೀಟಾಗಿ ತುಪ್ಪನ ಸ್ವಲ್ಪ ಬಿಸಿ ಮಾಡಿಕೊಂಡು ಇಟ್ಕೊಂಡೆ.
ತುಪ್ಪನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ.
ಏನಕ್ಕಂತಂದರೆ ಹಾಗೆ ಅಂತಂದರೆ ಗಟ್ಟಿ ಇರೋ ತುಪ್ಪ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಉಂಡೆ ಕಟ್ಟೋಕ್ಕಾಗೋದಿಲ್ಲ, ಅಲ್ಲಲ್ಲೇ ಅಂಟ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ತುಪ್ಪನ ಬಿಸಿ ಮಾಡಿಕೊಂಡು ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ತುಪ್ಪನ.
ಸ್ಪೂನ್ ಅಂತ ಅನ್ಕೋಬೋದು.
ಈಗ ಕಂಪ್ಲೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ಚೆನ್ನಾಗಿ
ಈ ರೀತಿ ಈ protien ladduನ ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ ತಿನ್ನಬಹುದು, ಪ್ರೆಗ್ನೆಂಟ್ ಲೇಡೀಸ್ ತಿನ್ನಬಹುದು ಮತ್ತು ಬೇಬೀಸ್ಗೂ ಕೊಡಬಹುದು. I don't know Aditi ಇಷ್ಟಪಡ್ತಾರೋ ಪಡಲ್ವೋ, ಏನಕ್ಕಂತಂದರೆ ಅದಿತಿಗೆ ಕಂಪ್ಲೀಟಾಗಿ ಇಷ್ಟ ಆಗೋದಿಲ್ಲ ಇಷ್ಟೊಂದು ಸ್ವೀಟು. ಸ್ವೀಟ್ ಚೆನ್ನಾಗಿದೆ, ಬೆಲ್ಲ ಹಾಕಿರೋದ್ರಿಂದ ಅಂತಂದರೆ ಬಾಯಲ್ಲಿ ಇಟ್ಟಿದ ತಕ್ಷಣ ಕರ್ಗೋಗೋ ಥರ ಇತ್ತು ಟೇಸ್ಟು. ನೀವು ಇದನ್ನು ಟ್ರೈ ಮಾಡಿ ಆ್ಯಂಡ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ತುಪ್ಪ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದ್ಮೇಲೆ ಈ ರೀತಿ ಚೆನ್ನಾಗಿ ಒಂದು ಅಂದರೆ ಉಂಡೆ ಕಟ್ಟಿದ್ರೆ ಉಂಡೆ ಬಿಚ್ಕೊಳ್ತಾ ಇರಲಿಲ್ಲ, ಅಂತಂದರೆ ಉದುರೋಗ್ತಾ ಇರಲಿಲ್ಲ, ಅಂತಂದರೆ ಪುಡಿ ಪುಡಿ ಆಗ್ತಾ ಇರಲಿಲ್ಲ. ಸೊ ಚೆನ್ನಾಗಿ ಬರ್ತಾಯಿತ್ತು. ಆ್ಯಂಡ್ ರೀಸೆಂಟಾಗಿ ನನಗೆ ಕ್ರೂವಿ ಒಂದು ಸ್ವೀಟ್ ತರಿಸ್ಕೊಟ್ಟಿದ್ರು, ಅದರಲ್ಲಿ ನಾನು ಇದನ್ನು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟ್ವೆಂಟಿ ಫೈವ್ ಉಂಡೆ ಆಗಿತ್ತು ಕಂಪ್ಲೀಟ್ ನಾನು ತೊಗೊಂಡಿದ್ದಂತಹ ಕನ್ಸಿಸ್ಟೆನ್ಸಿ, ತೊಗೊಂಡಿದ್ದಂತಹ ಮೆಷರ್ಮೆಂಟ್ಗೆ ಟ್ವೆಂಟಿ ಫೈವ್ ಉಂಡೆ ಆಗಿತ್ತು. ಸೊ ಆ ಒಂದು ಟ್ವೆಂಟಿ ಫೈವ್ ಉಂಡೆನ ನಾನು ಈ ರೀತಿ ಸ್ಟೋರ್ ಮಾಡಿದ್ದೆ. ಆ್ಯಂಡ್ ಸ್ವಲ್ಪ ಕಲಿಸ್ಕೊಳ್ಳುವಾಗ ಯಾಕೋ ಉದುರು ಉದುರು ಅಂತ ಅನ್ನಿಸ್ತಾ ಇತ್ತು ಪೌಡರು, ಪೀನಟ್ protien powder. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಂಪ್ಲೀಟಾಗಿ ಕಲಿಸ್ಕೊಂಡೆ. ಚೆನ್ನಾಗಿ ಬಂತು. ಆ್ಯಂಡ್ ಟೈಮ್ ಅಂದರೆ ನಮ್ಗೆ ಇದ್ದಿದ್ದಂತಹ ಟೈಮಲ್ಲಿ ನಾವು ಮಾಡಿರುವಂತಹ ಕೆಲಸ ವರ್ಕೌಟ್ ಆದರೆ, ಆ ಒಂದು ಮಿಷನ್ ಸಕ್ಸಸ್ ಆದರೆ ಎಷ್ಟು ಖುಷಿ ಆಗುತ್ತಲ್ಲ, ನನಗೂ ತುಂಬ ಖುಷಿ ಆಯಿತು. Peanut protein laddu is almost ready ಆಯಿತು. ಇದನ್ನು ಹೇಗೆ ಸ್ಟೋರ್ ಮಾಡೋದು, ಫ್ರಿಜ್ಜಲ್ಲಿ ಇಡಬೇಕಾ ಅಥವಾ ಔಟ್ಸೈಡೇ ಇರುತ್ತಾ ಅಂತ ಕೇಳೋದಾದರೆ, ಎಸ್, ಇದು ಔಟ್ಸೈಡೇ ಇರುತ್ತೆ. ನಾನು ಯಾವತ್ತೂ ಫ್ರಿಜ್ಜಲ್ಲೆಲ್ಲ ಇಡೋಲ್ಲ. ನನಗೆ ಆ್ಯಕ್ಚುಲಿ ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದು ನನಗೊಂಥರ ಇಷ್ಟನೇ ಆಗೋದಿಲ್ಲ. ಆಚೆನೇ ಇಡ್ಬೋದು. ಒಂದು ಎನಿವೇ ಟ್ವೆಂಟಿ ಫೈವ್ ಇದೆ, ಮನೇಲಿ ಯಾರಾರ ಎಕ್ಸ್ಟ್ರಾ ಬೇರೆಯವ್ರು ತಿಂದ್ರೂ ಸಹ ಬೇಗ ಖಾಲಿ ಆದರೂ ಒಂದು ಫಿಫ್ಟೀನ್ ಡೇಸ್ಗೂ ಸಹ ಖಾಲಿ ಆದ್ರೂ ಇದು ಆಚೆನೇ ಆರಾಮ್ ಆರಾಮಾಗಿ ಇಡ್ಬೋದು. ಸೊ ಟ್ವೆಂಟಿ ಫೈವ್ ಇರೋದ್ರಿಂದ ಒಂದು ನಾನು ಹೇಳ್ದಂಗೆ ಟ್ವೆಂಟಿ ಡೇಸಿಗೆ ಬಂದುಬಿಡತ್ತೆ. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡುವಂಥ ಅವಶ್ಯಕತೆ ಏನಿರೋದಿಲ್ಲ. ಆಚೆಗಡೆನೆ ರೂಮ್ ಟೆಂಪ್ರೇಚರಲ್ಲಿ ನೀವು ಇಡ್ಬೋದು. ಆದರೆ ಏರ್ ಟೈಟ್ ಕಂಟೈನರಲ್ಲಿ ಇಡಿ. ಏನಕ್ಕಂತಂದರೆ ಅಂತಂದರೆ ನಾವು ಆಚೆ ಓಪನ್ ಮಾಡಿ ಇಟ್ಟಾಗ ಅದರ ಅರೋಮಾ ಹೋಗ್ಬಿಡತ್ತೆ, ಟೇಸ್ಟ್ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಅಷ್ಟೇ ನಾನು ಈ ರೀತಿ ಒಂದು ಸ್ವೀಟ್ ಬಾಕ್ಸಲ್ಲೇ ಇಟ್ಟಿದ್ದೀನಿ. ಸೊ ನೀವು ನಿಮ್ಮ ಒಂದು ಏನು ಕಂಫರ್ಟಬಲ್ಗೆ ಯಾವ ರೀತಿ ಇಟ್ಕೊಳ್ತೀರಾ ಅದು it depends on you. So almost ಎಲ್ಲನೂ ಆಯಿತು. ಅದಿತಿ ಇನ್ನೂ ಎದ್ದಿರಲಿಲ್ಲ. I was really happy. ಅಂದರೆ ನನಗೊಂಥರ ಖುಷಿ ಏನಂತಂದರೆ protien laddu ಚೆನ್ನಾಗಿ ಬಂದುಬಿಡ್ತು ಆ್ಯಂಡ್ ವೆಯ್ಟ್ ಗೇನ್ ಇದರಿಂದನಾರ ಆಗುತ್ತೆ, ವೆಯ್ಟ್ ಗೇನ್ ಆಗ್ತೀನಿ ಅನ್ನುವಂಥ ನಂಬಿಕೆ. ಆ್ಯಂಡ್ ನೆಕ್ಸ್ಟ್ ಅದಿತಿಗೆ ಊಟ ಕೊಡಬೇಕು. ಇದನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾನು ಹೀರೆಕಾಯಿ ಮತ್ತು ಆ ಚಿಕ್ ಪೀಸ್ ಅನ್ನೋದನ್ನು ನಾನು ಬೇಯಿಸೋದಕ್ಕೆ ಇಟ್ಟಿದ್ದೆ. ಯಾಕಂತಂದರೆ ಅದಿತಿಗೆ ಇವತ್ತು ನಾನು ಮಧ್ಯಾಹ್ನ ಊಟ ಕೊಡ್ತಿದ್ದಿದ್ದು ಎಗ್ ಪಡ್ಡು. ಸೊ ಅದು ಅಷ್ಟು ಫುಲ್ಫಿಲ್ಲಿಂಗ್ ಇರೋದಿಲ್ಲ, ಅದಕ್ಕೋಸ್ಕರ ತರಕಾರಿನ ಕೊಟ್ಟರೆ ಅದಿತಿಗೆ ಸೆಲ್ಫ್ ಫೀಡಿಂಗಿಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಮಗುಗೆ ಸೇರಬೇಕಾಗಿರುವಂತಹ ಎಲ್ಲ ಒಂದು ನ್ಯೂಟ್ರಿಯೆಂಟ್ಸ್ ಸೇರುತ್ತೆ. ಆ್ಯಂಡ್ ತರಕಾರಿನ ಮಕ್ಕಳ ಊಟದಲ್ಲಿ ಇನ್ಕ್ಲೂಡ್ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ಆಗೋದಿಲ್ಲ. ಅದಿತಿಗೆ ಯಾವುದೇ ರೀತಿ ಕಾನ್ಸ್ಟಿಪೇಷನ್ ಇಲ್ಲ, ಟಚ್ ವುಡ್. ಬೆಳಗ್ಗೆ ಎದ್ದಿದ ತಕ್ಷಣ ಪೂಪ್ ಪಾಸ್ ಮಾಡ್ತಾರೆ. ಸೊ that ಆ ಹ್ಯಾಬಿಟ್ನ ನಾನು ಪಾಟಿ ಟ್ರೈನಿಂಗಲ್ಲಿ ಅಚೀವ್ ಮಾಡಿದ್ದೀನಿ ಅನ್ನೋದೇ ದೊಡ್ಡ ಖುಷಿ ಆಗುತ್ತೆ. ಏನಕ್ಕಂತಂದರೆ ಎಲ್ಲೇ ಹೊರಗಡೆ ಹೋಗಲಿ ಅಥವಾ ಯಾವ, ಇವಾಗ ಎಕ್ಸಾಂಪಲ್ ಮೊನ್ನೆ ನೀವು ನೋಡಿದ್ರಿ, ಸ್ವರ್ಣಪ್ರಾಶನ ಹಾಕ್ಸೋದಕ್ಕೆ ಹೋಗುವಾಗ ಬೆಳಗ್ಗೆನೇ ಎದ್ದಿದ ತಕ್ಷಣ ಅದಿತಿನ ಸ್ನಾನ ಕರ್ಕೊಂಡು ಹೋದಾಗ ಪೂ ಪಾಸ್ ಮಾಡಿನೇ ಅವ್ರು ಸ್ನಾನ ಮಾಡೋದು. ಆ ಅಭ್ಯಾಸ ಆಗಿದೆ ಅದಿತಿಗೆ, ಅದು ತುಂಬ ಖುಷಿ. ಸೊ ಆ ರೀತಿ ಮಕ್ಳಿಗೆ ಅಭ್ಯಾಸ ಆಗಬೇಕು ಅಂತಂದರೆ ತರಕಾರಿನ ಚೆನ್ನಾಗಿ ಮಕ್ಕಳ ಡಯಟಲ್ಲಿ ಆ್ಯಡ್ ಮಾಡಿ. ತರಕಾರಿ, ಸೊಪ್ಪುಗಳು ಮತ್ತು ಡ್ರೈ ಫ್ರೂಟ್ಸ್ನ ಮಕ್ಕಳ ಡಯಟಲ್ಲಿ ಆ್ಯಡ್ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ಆಗೋದಿಲ್ಲ ಮತ್ತು ಮೋಷನ್ ಸಹ ಗಟ್ಟಿಯಾಗೋದಿಲ್ಲ. ರೀಸೆಂಟಾಗಿ ಕಮೆಂಟ್ ಬಂದಿದ್ದು ಡ್ರೈ ಫ್ರೂಟ್ಸ್ ಕೊಟ್ಟರೆ ಮಲಬದ್ಧತೆ ಆಗುತ್ತಂತ, ಆ ರೀತಿಯೆಲ್ಲ ಏನೂ ಇಲ್ಲ.
Yes, protien laddu ready ಆಯಿತು. ರೀಸೆಂಟಾಗಿ ಈ ಸ್ವೀಟ್ಸ್ನ ನಾವು ಚೆನ್ನೈಯಿಂದ ತರಿಸ್ಕೊಂಡಿದ್ವಿ. ಕೃವಿ ಫ್ರೆಂಡು ಅಲ್ಲಿಂದ ನಮಗೆ ಕಳಿಸ್ಕೊಟ್ಟಿದ್ರು. ಸೊ ಆ ಬಾಕ್ಸಲ್ಲೇ ನಾನು ಹಾಕಿ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಆರ್ಗನೈಸ್ ನಾವು ಮಾಡಿದ್ದೀನಿ ನೋಡಿ, ಅದು ಲೈಕ್ ಅಂಗಡಿಯಿಂದ ತಂದಿರೋ ಥರನೇ. Yes, so dry fruits laddu is ready. No, not dry fruits laddu, this is protein laddu. So protein laddu ready ಆಯಿತು. ಈಗ ಅದಿತಿನ ಎಬ್ಬಿಸ್ಬೇಕು ಅಂತಂದರೆ ಅವ್ರು ಎದೊಳ್ಳೋವರೆಗೂ ನಾನು ವೇಟ್ ಮಾಡ್ತೀನಿ. ಎದ್ಮೇಲೆ ಅದಿತಿಗೆ ಈಗ ಪಡ್ಡು, ಎಗ್ ಪಡ್ಡು ಮಾಡಿ ತರಕಾರಿ ಕೊಡ್ತಿದ್ದೀನಿ. ಹೀರೆಕಾಯಿ ಮತ್ತು ಅವ್ರಿಗೆ ಇದು ತುಂಬ ಇಷ್ಟ, ಒಂದು ತೊಗರಿ ಕಾಳು, ಎಸ್, ಅದನ್ನು ಕೊಡ್ತಿದ್ದೀನಿ. ಸೊ will ಅದನ್ನು ಊಟಕ್ಕೆ ಕೊಡ್ತೀನಿ. ಪ್ರೋಟೀನು ಆಗುತ್ತೆ ಆ್ಯಂಡ್ ತರಕಾರಿನೂ ಸೇರಿದಂಗೆ ಆಗುತ್ತೆ. ಹೀರೆಕಾಯಿ ಕೊಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಏನು ಕಾನ್ಸ್ಟಿಪೇಷನ್ ಆಗೋದಿಲ್ಲ. ಸೊ ಅದನ್ನು ಕೊಡ್ತಿದ್ದೀನಿ. ಸೊ ನೀವು ನೋಡ್ಬೋದು. Let me taste. Okay, ತುಂಬ ಚೆನ್ನಾಗಿ ಬಂದಿದೆ. Let me taste. ಬಾಯಲ್ಲಿ ಇಟ್ಟಿದ ತಕ್ಷಣ ಆ್ಯಕ್ಚುಲಿ ಕರಗ್ತಾ ಇದೆ, ತುಂಬ ಚೆನ್ನಾಗಿದೆ. ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಇಪ್ಪತ್ತೈದಿದೆ, ದಿನಕ್ಕೆ ಒಂದು ಅಂತಂದರೆ ಇಪ್ಪತ್ತೈದು ದಿನ ನಾನು ಸ್ವೀಟನ್ನು ಕುರುವಿ ಕೇಳೋಂಗಿಲ್ಲ, ಅದು ಕೊಡಿಸು ಇದು ಕೊಡಿಸು ಅಂತ. ನನಗಂತೂ ಸ್ವೀಟ್ ಅಂದರೆ ಸಖತ್ ಇಷ್ಟ. ಮಸ್ತ್, ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ನಂಗೆ ರಿಪ್ಲೈ ಮಾಡ್ತೀರಾ, ಕಾಮೆಂಟ್ ಸೆಕ್ಷನಲ್ಲಿ ಹೇಳ್ತೀರಾ ಸಕ್ಕತ್ತಾಗಿತ್ತು ಅಂತ. ಎಸ್, ಅದಿತಿ ಎಷ್ಟೊಂದು ಸ್ವೀಟ್ ಇಷ್ಟ ಆಗಲ್ಲ. ಮಸ್ತಾಗಿದೆ, ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತದೆ. ಈ ಬೌಲಲ್ಲಿ ಒಂದು ಸ್ವಲ್ಪ ತುಪ್ಪ ಉಳ್ಕೊಂಬಿಟ್ಟಿದೆ, ಆ ತುಪ್ಪನ ಮಾಡಿಕೊಂಡು ತಿಂತೀನಿ. ಸೂಪರ್. ಯಾ, ನಂದು ಕತೆ ಆಯಿತು protien laddu. ಈಗ ಅದಿತಿಗೆ dry fruits laddu dry fruits laddu ಮಾಡಬೇಕಾ ಪೌಡರ್ ಮಾಡಬೇಕಾ ಗೊತ್ತಿಲ್ಲ. ಪೌಡರ್ ಎಷ್ಟಿದೆ ಅಂತ ತೋರಿಸ್ತೀನಿ ನಿಮಗೆ.
ಅದಿತಿದು ಡ್ರೈ ಫ್ರೂಟ್ಸ್ ಪೌಡರ್ ಇಷ್ಟೇ ಇರೋದು, ಕಾಣಿಸ್ತಿದೆಯಲ್ಲ? ಇನ್ನೂ ಅರೋಮ ಹಾಗೆ ಇದೆ ಏಲಕ್ಕಿದು, ಇಷ್ಟೇ ಇರೋದು. ಅದಿತಿ ಏನ್ತ್ರನೂ ತಿನ್ನಲ್ಲ. ಚಪಾತಿ ಮಾಡಿದಾಗ ಹಾಲಲ್ಲಿ ಮಿಕ್ಸ್ ಮಾಡಿ ಇದನ್ನು ಕೊಡ್ತೀನಿ, ಚಪಾತಿ, ಹಾಲು, ಡ್ರೈ ಫ್ರೂಟ್ಸ್ ಪೌಡರ್ನ. ಈಗ ಡ್ರೈ ಫ್ರೂಟ್ಸ್ ಪಾರಿಡ್ಜು ತಿನ್ನೋದು ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ, ಈ ರೀತಿ ಏನಾರು ಲಡ್ಡು ಮಾಡಲಾ, ಏನು ಮಾಡಲಿ ಅಂತ. ಸ್ವೀಟ್ ಅಂತೂ ಜಾಸ್ತಿ ಇಷ್ಟಪಡೋದಿಲ್ಲ. ತುಂಬ ಚೆನ್ನಾಗಿದೆ ಗೊತ್ತಾ, ಅಂಗಡಿಯಲ್ಲಿ ಸ್ವೀಟ್ ತಂದು ತಿಂದಾಗ ನಮಗೆ ಇನ್ನೊಂದು ತಿನ್ನಬೇಕು ಇನ್ನೊಂದು ತಿನ್ನಬೇಕು ಅಂತ ಅನ್ಸುತ್ತಲ್ಲ. ಮನೇಲಿ ಮಾಡಿದ್ರೆ ಅಯ್ಯೋ ಏನೋ ಒಂಥರ ಚೆನ್ನಾಗಿ ಬಂದಿಲ್ಲ ಅಂತ ಅನ್ಸುತ್ತಲ್ಲ, ಆ ರೀತಿ ಎಲ್ಲ ಏನೂ ಅನಿಸಲ್ಲ, ಸೂಪರಾಗಿದೆ. ಸೊ ಕೃವಿಗೆ ಕೊಟ್ಟು ನೋಡ್ತೀನಿ ಇದೇ ಬಾಕ್ಸಲ್ಲಿ, ಅವ್ರು ನೋಡ್ಬಿಟ್ಟಿರ್ತಾರೆ ಆಲ್ರೆಡಿ. ನನ್ನ ಸ್ಟೋರಿಗೆಲ್ಲ ಶೇರ್ ಮಾಡಿಬಿಟ್ಟೆ ಹೋಮ್ ಮೇಡ್ protien laddu ಅಂತ ನೋಡಿರ್ತಾರೆ. He don't like sweet, ಇಷ್ಟಪಡಲ್ಲ. ಇದನ್ನ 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 ಒಂದನ್ನು ಕೊಟ್ಟರು ಕಾಲು ಭಾಗ ತಿನ್ನೋದು ಕಷ್ಟ ಅವ್ರಿಗೆ. ಬರೀ ಖಾರ, ನಾನ್ ವೆಜ್, ಮೂರೊತ್ತು ನಾನ್ ವೆಜ್ ಕೊಡು ತಿಂತಾರೆ, ಆದರೆ ಈ ಸ್ವೀಟ್ ಎಲ್ಲ ಹೋಗಲ್ಲ. ನಂಗೆ ಸ್ವೀಟ್ ಇಷ್ಟ ಆಯಿತು. I am happy today. ತುಂಬ ಚೆನ್ನಾಗಿ ಡ್ರೈ ಫ್ರೂಟ್ಸ್, ಯಾಕೆ ಡ್ರೈ ಫ್ರೂಟ್ಸ್ ಅಂದರೆ ಬರ್ತಾಯಿದೆ, ಅದಿತಿ ತಲೆಯಲ್ಲಿ ಇರೋದು ಅದೇ ಬರ್ತಾಯಿದೆ. protien laddu ಮಾಡಿಕೊಂಡೆ, ಕಂಪ್ಲೀಟ್ ಆಯಿತು. ಆ್ಯಂಡ್ ಇವತ್ತು ಟ್ವೆಂಟಿ ಹೋಮ್ ರೆಮಿಡೀಸ್ ವೀಡಿಯೋನ ಶೂಟ್ ಮಾಡಿಕೊಂಡು ನಾನು ಎಡಿಟ್ ಮಾಡಿ ನಾಳೆ ಅಥವಾ ನಾಡಿದ್ದು ಹಾಕ್ತೀನಿ. ಎಡಿಟಿಂಗ್ is really ಕಷ್ಟ. ಕಷ್ಟ ಅನ್ನೋದಕ್ಕಿಂತ ಟೈಮ್ ಹಿಡಿಯುತ್ತೆ ಅದು ತುಂಬ. ಒಂದು ಪೇಷನ್ಸ್ ಇರಬೇಕು. ಪೇಷನ್ಸ್ ಅನ್ನೋದಕ್ಕಿಂತ ನಮ್ಗೆ ಟೈಮ್ ಇರಬೇಕು ಮೋರ್ ಓವರ್. ಇದನ್ನು ನೋಡಿ ಅದನ್ನು ನೋಡಿ ಎಲ್ಲನೂ ಮಾಡೋಕ್ಕಾಗಲ್ಲ. ಏನಕ್ಕಂತಂದರೆ ಎಡಿಟಿಂಗ್ ಅನ್ನೋದು ಒಂದ್ಸಲ ಆಗಿದೆ ಅಂತ ಕ್ಲಿಕ್ ಆದಮೇಲೆ, ಅಂದರೆ ಟಿಕ್ ಆದಮೇಲೆ ನಾವು ನೆಕ್ಸ್ಟಿಗೆ ಹೋಗೋದಕ್ಕಾಗೋದು. ಅದನ್ನ ನೋಡ್ಕೊಂಡು ಇದನ್ನ ನೋಡ್ಕೊಂಡು ಮಾಡಿದ್ರೆ ಎಡಿಟಿಂಗ್ ಡಬ್ಬ ವೀಡಿಯೋಸ್ನೇ ನಾವು ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಬೇಗ ಹಾಕ್ತೀನಿ. And brain boosting activities, brain boosting ಏನು ತಲೆ ಕೆಡ್ತಾ ಇದೆ ಇವತ್ತು, ಯಾಕೋ ಯಾಕೋ ಮೂರ್ನಾಲ್ಕು ದಿನದಿಂದ ಹಿಂಗೇನೆ ಏನೇನೋ ಮಾತಾಡ್ತಾ ಇದ್ದೀನಿ, ಏನಾಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ, ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಸೊ ಬ್ರೈನ್ ಬೂಸ್ಟಿಂಗ್ ಫುಡ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ಅದನ್ನು ಚೆಕ್ ಮಾಡಿ. ಇನ್ನೇನಿಲ್ಲ, ನೋಡೋಣ ಬನ್ನಿ. ಅದಿತಿ ಎದ್ದಿದ್ದಾರ, ಮಲ್ಕೊ ಮಲ್ಕೊಂಡಿದ್ದಾರೆ ಪಾಪ. ನನಗೆ ಬೇಜಾರಾಗ್ತಾ ಇದೆ ಅದಿತಿಗೆ. ಅಂದರೆ ಹೆಂಗೆ ಗೊತ್ತಾ ಅವ್ರು ಬಂದಿದ್ದು, ಹೀಗೆ ಇಲ್ಲಿಂದ ನಡ್ಕೊಂಡು ಬರ್ತಾಯಿದ್ರ, ಇಲ್ಲಿ ನಡ್ಕೊಂಡು ಬಂದು ಈ ಡೋರ್ಗೆ ಇಲ್ಲಿ ಇಲ್ಲಿಗೆ ಏಣಿಗೆ ಡಮ್ ಅಂತ ತಲೆ ಹೊಡ್ಕೊಂಡ್ರು. ನನಗೆ ಹೆಂಗೆ ಆಗ್ಬೇಡ, ನಾನು ಅಡುಗೆ ಮನೇಲಿದ್ದೀನಿ, ನೋಡ್ಕೊಂಡೇ ಹೋಗಲ್ಲ. ಈ ಒಂದು ಇದಿತ್ತು, ಅವರೇ ಆಟ ಆಡಿ ಆ ಇದನ್ನು ನಿಲ್ಲಿಸಿದ್ರು ಅಲ್ಲಿ, ಓಕೆನಾ? ಇದನ್ನು ವಾಕರ್ನ ನಿಲ್ಲಿಸಿದ್ರು. ಅದನ್ನು ಅಲ್ಲಿ ಮಧ್ಯ ಹೋಗೋಕ್ಕಾಗಲ್ಲ, ಅದು ಇದೆ ಅಂತ ಅಂದ್ಬಿಟ್ಟು ಅದಿತಿ ಹಿಂಗೆ ಹೋಗ್ತಾ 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 ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಇಲ್ಲಿ ತಲೆ ಡಮ್ ಅಂತ ಹೊಡ್, ಇಲ್ಲಲ್ಲ ಇಲ್ಲಿ ತಲೆ ಡಮ್ ಅಂತ ಹೊಡ್ಕೊಂಡ್ರು. ಬೇಜಾರಾಯ್ತು ಗೊತ್ತಾ ನನಗೆ. ಎಸ್ ಮಾಡ್ಕೊಂಡಿದ್ದಾರ ಮುದ್ದು ಮಣಿ.
ಪಪ್ಪು ಇನ್ನೂ ನಿದ್ದೆ ಚೆನ್ನಾಗಿದೆ, ಈಗಲೇ ಎದೊಳಲ್ಲ, ಒಂದು ಹಾಫ್ ಆನ್ ಅವರ್ ಅನಿಸುತ್ತೆ ಎದೊಳೋದು. ಸೊ ಲೆಟರ್ ಗೆಟಪ್, ನಾನು ಅಷ್ಟರಲ್ಲಿ ಬೇರೆ ಕೆಲಸಗಳನ್ನೂ ಮಾಡ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ವ್ರ್ಯಾಪರ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನಿಮಗೆ. ಅದು wrapper, it is not diaper. Diaper ಅಂತ ಕನ್ಫ್ಯೂಷನ್ ಆಗಬೇಡಿ. ಆ್ಯಂಡ್ ತುಂಬ ಜನ ನನಗೆ ಹೇಳ್ತೀರಾ, ನಾವು ನಿಮ್ಮನ್ನು ನೋಡಿ ತೊಗೊಂಡ್ವಿ ಮೇಡಮ್, ಅದು ತುಂಬ ಲೀಕ್ ಆಗ್ತಿದೆ ಅಂತ. ಮಗು ತುಂಬ ಯೂರಿನ್ ಪಾಸ್ ಮಾಡ್ತಿದೆ, ಒಂದು ಎಂಟರಿಂದ ಹತ್ತು ಸಲ ಪಾಸ್ ಮಾಡ್ತಿದೆ ನೈಟ್, ಅಟ್ಲೀಸ್ಟ್ ಒಂದು ಐದು ಸಲ ಆರು ಸಲ ಪಾಸ್ ಮಾಡ್ತಿದೆ ಅಂತ ಅಂದಾಗ ನೀವು ಅದನ್ನೇ ಹಾಕಿದ್ರೆ ಅದು ಡೈಪರ್ ಥರ ಯೂಸ್ ಆಗೋದಿಲ್ಲ, ಅದು ರ್ಯಾಪರ್ ಅಂತ ಹೆಸರು. ಒಳಗಡೆ ಕ್ಲಾತ್ ಡೈಪರ್ನ ಹಾಕಿ ಅಥವಾ ನಾರ್ಮಲ್ ಡೈಪರ್ನ ಹಾಕಿ ಯೂಸ್ ಮಾಡ್ಬೋದು. ಮಗು ಯೂರಿನೇ ಪಾಸ್ ಮಾಡಲ್ಲ, ಯಾವಾಗಲೂ ಒಂದು ಒಂದೊಂದು ದಿನ ಪಾಸ್ ಮಾಡುತ್ತೆ ಅಂತ ಅಂದಾಗ ಅದನ್ನು ಜಸ್ಟ್ ಒಳಗಡೆ ನೀವು ಪ್ಯಾಂಟೀಸ್ ಹಾಕೋದು ಏನೂ ಬೇಡ, ಅದನ್ನು ಹಾಕಿ ಅದನ್ನು ಹುಡುಗಿ ಆಗಿದ್ದರೆ ಸ್ಕರ್ಟ್ ಥರ ಬಕ್ಕಲ್ ಹಾಕಿ, ಹುಡುಗ ಆಗಿದ್ದರೆ ನಾರ್ಮಲ್ ಪ್ಯಾಂಟ್ ಥರ ಇದನ್ನು ಮಾಡಿ ಹಾಕ್ಬಿಟ್ರೆ ಪ್ಯಾಂಟ್ ಅಥವಾ ಏನಾರ ಹಾಕ್ಬೋದು, ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಏನಿಲ್ಲ. ಬಾಯ್ ಆ್ಯಂಡ್ ಗರ್ಲ್ ಇಬ್ರಿಗೂ ಯೂಸ್ ಆಗುತ್ತೆ. ಸೊ ನೀವು ಪರ್ಚೇಸ್ ಮಾಡಿ ಅದಿತಿ ಟೆನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ and it's worth buy. So see you in the next video. ಇವತ್ತು ಆಯಿಲ್ದು ಮಸಾಜ್ದು ನಾನು ರಿವ್ಯೂ ಕೊಡೋಕ್ಕಾಗ್ತಿಲ್ಲ, ಇದು ವೀಡಿಯೋ ತುಂಬ ಲಾಂಗ್ ಆಗುತ್ತೆ, ನಾನು ಕೊಡ್ತೀನಿ ಓಕೆನಾ. ಸೊ ನನಗೆ ಏನು ಗೊತ್ತಾ ಅಂದರೆ ನೋಡಿ, ಕರೆಂಟ್ ಇರಲಿಲ್ಲ, ಸಮ್ how current ಬಂತು, ಈ ಕೆಲಸ ಮುಗೀತು. ನಾನೇನು ಅಂದ್ಕೊಂಡಿದ್ದೆ ಕರೆಂಟ್ ಇಲ್ಲ, ಹೇಗಿದ್ದರೂ ಇದನ್ನು ರಿವ್ಯೂ ಕೊಟ್ಬಿಟ್ಟು ನಾಳೆ ಇದನ್ನು ವೀಡಿಯೋ ಇದನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಏ ಅಂದ್ಕೊಂಡಿದ್ದು ಏನೂ ಆಗ್ತಾಯಿಲ್ಲ, ಈಗಂತೂ ಇರಿಟೇಟ್ ಆಗುತ್ತೆ ನನಗೆ. ಓಕೆ, ಸೊ ಅದಿತಿ ಅದ ಮೇಲೆ ಎಗ್ ಪಡ್ಡು ಮಾಡಿ ಅದಿತಿಗೆ ಊಟ ಕೊಡ್ತೀನಿ. ಆ್ಯಂಡ್ ಮೋಮೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಮನೆಯಲ್ಲಿ, ಅದನ್ನೇನು ಶೇರ್ ಮಾಡಲ್ಲ, ಅದನ್ನು ಲಂಚ್ ಬಾಕ್ಸ್ ರೆಸಿಪಿಗೆ ಹಾಕ್ತೀನಿ ಓಕೆನಾ. ಅದನ್ನು ನೀವು ನೋಡಿ. ಲಂಚ್ ಮೋಮೋಸ್ ರೆಸಿಪಿನ ನಾನು ವ್ಲಾಗಲ್ಲಿ ಶೇರ್ ಮಾಡಲ್ಲ, ಲಂಚ್ ಬಾಕ್ಸ್ ರೆಸಿಪಿಗೆ ಮಕ್ಕಳಿಗೆ ಅದನ್ನು ಸ್ಕೂಲ್ಗೂ ಸಹ ಕೊಟ್ಟು ಕಳಿಸ್ಬೋದು, ಇಷ್ಟಪಟ್ಟು ತಿಂತಾರೆ. ಎಸ್, ಮೋಮೋಸ್ ಮನೆಯಲ್ಲೇ ಮಾಡ್ಬೋದು, ವೆರಿ ಈಸಿ. ಅದನ್ನು ಸಹ ಶೇರ್ ಮಾಡ್ತೀನಿ. So see you, bye, tata, take care. ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವೀಡಿಯೋನ ಲೈಕ್ ಮಾಡ್ತಿಲ್ಲ, ವೀಡಿಯೋ ನೋಡ್ತೀರಾ ಯಾಕೆ ಲೈಕ್ ಮಾಡ್ತಿಲ್ಲ, ಏನು ಇಷ್ಟ ಆಗ್ತಿಲ್ಲ, ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. ಸೊ I will definitely ನಿಮಗೆ ಇಷ್ಟ ಆಗುವಂತಹ ರೀತಿಯಲ್ಲಿ ನಿಮಗೆ ಕಂಟೆಂಟ್ನ ಶೇರ್ ಮಾಡ್ತೀನಿ. I will be definitely myself. I will just ಏನಾರ ತಪ್ಪಿದ್ರೆ ಅಥವಾ ಯಾವುದು ಸರಿ ಇಲ್ಲ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. Okay, because I am new mommy and ನಿಮ್ಮ ಮನೆಯ ಹುಡುಗಿ, ನಿಮ್ಮ ಮನೆಯವಳು. ಸೊ ಆ ಪ್ರೀತಿ, ಆ ಆರೈಕೆ ನನಗೆ ಮೋರ್ ಓವರ್ ಜಾಸ್ತಿ, ತುಂಬ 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 ಜಾಸ್ತಿ ನನ್ನ ಪುಟ್ಟ ಮಗಳ ಮೇಲೆ ಸಿಗಬೇಕಾಗತ್ತೆ. ಸೊ ಎಸ್, ಅದಿತಿ ಪುಟ್ಟು ಮಲ್ಕೊಂಡಿದ್ದಾರೆ ಮುದ್ದು ಮನಿ. Yes, so see you, take care. You see you, take care all of you, love you, bye, see you tomorrow.